ಗೀತಾ ಮಹಾತ್ಮೆ. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮೀ ಯಸ್ಯಾಂ ಜಾಗ್ರತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಃ. ಚಟುವಟಿಕೆಗಳೇ ಇಲ್ಲದೆ ಸಾಮಾನ್ಯ ಜೀವರಾಶಿಗಳ ದೃಷ್ಟಿಯಲ್ಲಿ ಯಾವುದು ರಾತ್ರಿ ಎಂದೆನಿಸಿಕೊಳ್ಳುತ್ತದೆಯೋ ಅದು ಸ್ಥಿತಪ್ರಜ್ಞನಾದ ಯೋಗಿಗೆ ಹಗಲು ಆಗಿರುತ್ತದೆ. ಜೀವರಾಶಿಗಳು ಚಟುವಟಿಕೆಗಳಿಂದ ಕೂಡಿ ಯಾವಾಗ ಹಗಲು ಎಂದೆನಿಸಿಕೊಳ್ಳುತ್ತವೆಯೋ ಆಗ ಯೋಗಿಯು ರಾತ್ರಿಯ ಸುಖನಿದ್ರೆಯಲ್ಲಿರುತ್ತಾನೆ. ಇಲ್ಲಿ ರಾತ್ರಿ ಎಂದರೆ ಪ್ರಾಪಂಚಿಕ ಕ್ರಿಯೆಗಳಿಂದ ದೂರವಿರುವ ಜಗತ್ತು ಮತ್ತು ಹಗಲು ಎಂದರೆ ಅವುಗಳಲ್ಲಿ ಕ್ರಿಯಾಶೀಲವಾದ ಜಗತ್ತು ಎಂದು ಅರ್ಥ ಮಾಡಿಕೊಳ್ಳುವುದು. ಎಲ್ಲರೂ ಪ್ರಾಪಂಚಿಕ ಸುಖಗಳಲ್ಲಿ ತಲ್ಲೀನರಾಗಿರುವಾಗ ಯೋಗಿಯಾದವನು ಅವುಗಳ ಬಗ್ಗೆ ಚಿಂತಿಸುವುದಿಲ್ಲ. ಅವನ ಮಟ್ಟಿಗೆ ಅದು ಇರುಳು. ಲೌಕಿಕ ಜಗತ್ತು ನಿದ್ರಿಸುವಾಗ ಯೋಗಿಯ ಜಗತ್ತು ಎಚ್ಚರವಾಗಿರುತ್ತದೆ. ಅಂದರೆ ಸ್ಥಿತಪ್ರಜ್ಞನಾದವನಿಗೆ ಆಧ್ಯಾತ್ಮಿಕ ಸುಖದ ಲೋಕ ಹಗಲಿನಂತೆ. ಇಂದ್ರಿಯ ಸುಖಗಳಿಂದ ಕೂಡಿದ ರಾತ್ರಿ ಲೋಕದ ಬಗ್ಗೆ ಅವನು ತಲೆ ಕೆಡಿಸಿಕೊಳ್ಳದೆ ಸುಖವಾಗಿ ನಿದ್ರಿಸುತ್ತಾನೆ. ಹೀಗೆ ಒಬ್ಬ ಭೋಗಿಯೂ ಯೋಗಿಯೂ ಪರಸ್ಪರ ವೈರುಧ್ಯವಾದ ದೃಷ್ಟಿಕೋನಗಳಿಂದ ಈ ಲೌಕಿಕ ಮತ್ತು ಆಧ್ಯಾತ್ಮಿಕ ಪ್ರಪಂಚದಲ್ಲಿ ತೊಡಗಿಸಿಕೊಳ್ಳುತ್ತಾರೆ ಎಂಬುದರ ಚಿತ್ರಣ ಈ ಶ್ಲೋಕದಲ್ಲಿದೆ. ಹರಿ ಓಂ.